ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಬಾಂಗ್ಲಾ ಹಿಂದೂಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದ ಎನ್ಎಂ ರವಿನಾರಾಯಣ ರೆಡ್ಡಿ ಅವರು, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ಕೇಂದ್ರ ಸರ್ಕಾರ ಮತ್ತು ರಾಷ್ಟ್ರಪತಿಗಳು ಮಧ್ಯ ಪ್ರವೇಶ ಮಾಡಿ ಹಿಂದೂಗಳನ್ನು ರಕ್ಷಣೆ ಮಾಡಬೇಕೆಂದು ಸೋಮವಾರ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗೌರಿಬಿದನೂರು ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಗೌರಿಬಿದನೂರು ಬಿಜೆಪಿ ತಾಲೂಕು ಅಧ್ಯಕ್ಷರಾದ ರಮೇಶ್ ರಾವ್ ಶಲ್ಕೆ, ಮಾನಸ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಶಶಿಧರ್ ಅವರು, ಬಿಜೆಪಿ ನಗರ ಘಟಕದ ಪ್ರಧಾನ ಕಾರ್ಯದರ್ಶಿಯಾದ ಮೃತ್ಯುಂಜಯರವರು, ಬಿಜೆಪಿಯ ಮಹಿಳಾ ಮುಖಂಡರಾದ ಮುನಿಲಕ್ಷ್ಮಮ್ಮನವರು, ಮುದ್ದುಕೃಷ್ಣ, ಮಾರ್ಕೆಟ್ ಮೋಹನ್, ಶಿವಕುಮಾರ್ ಮತ್ತು ಹಿಂದೂ ಮುಖಂಡರು ಭಾಗವಹಿಸಿದ್ದರು.
ಬಾಂಗ್ಲಾದೇಶಲ್ಲಿ ಏನು ನಡೀತಾ ಇದೆ, ಹಿಂದೂಗಳ ಮೇಲೆ ಏನು ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅಲ್ಪಸಂಖ್ಯಾತರೊಳಗೆ ಅಲ್ಪಸಂಖ್ಯಾತರು ಕಮ್ಮಿ ಆಗೋಗ್ತಾ ಇದ್ದಾರೆ, ಆದರೂ ಇರೋರ್ನ ಕೂಡ ಅಲ್ಲಿ ಬದುಕೋಕ್ಕೆ ಬಿಡ್ತಾ ಇಲ್ಲ. ಇದು ನಮ್ಮ ವೀರ ಸನ್ಯಾಸಿ ವಿವೇಕಾನಂದರು ಒಂದು ಮಾತು ಹೇಳಿದರು, ಪ್ರಪಂಚದ ಯಾವ ಮೂಲೆಯಲ್ಲೇ ಇರುವ ಒಬ್ಬ ಹಿಂದೂಗೆ ಏನಾದರೂ ತೊಂದರೆ ಆದರೆ ಆ ತೊಂದರೆ ನನ್ನದೇ ಅಂತ ಭಾವಿಸೋನೇ ನಿಜವಾದ ಹಿಂದೂ ಅಂತ ಅವ್ರು ಆ ಕಾಲಕ್ಕೆ ಆ ರೀತಿ ಹೇಳಿದ್ದಾರೆ. ಇವಾಗ ಪಕ್ಕದ ಬಾಂಗ್ಲಾದೇಶಲ್ಲಿ ನಮ್ಮದು ದೇಶ ತುಣುಕಾಗಿ ಪಕ್ಕಕ್ಕೆ ಹೋಗಿರುವಂಥದ್ರಲ್ಲಿ ನಮ್ಮ ಹಿಂದೂಗಳಿಗೆ ಎಷ್ಟು ಹಿಂಸೆ ಕೊಡ್ತಾ ಇದ್ದಾರೆ ಅಂತ ನೀವು ನೋಡಿರ್ತೀರ ವೀಡಿಯೋಗಳಲ್ಲಿ, ವೈರಲ್ ಮೀಡಿಯಾದಲ್ಲಿ. ಅವ್ರ ಬಗ್ಗೆ ಕಾಳಜಿ ವಹಿಸ್ಬೇಕಾಗಿರೋದು ನಮ್ಮ ಹಿಂದೂಗಳದ್ದು, ಎಲ್ಲ ಪ್ರಪಂಚದಲ್ಲಿರೋ ಎಲ್ಲ ಹಿಂದೂಗಳದ್ದು. ಯಾವನೋ ಒಬ್ಬ ಖಾಲಿಸ್ತಾನ್ವಾದಿನ ಕೆನಡಾದಲ್ಲಿ ಯಾವನೋ ಅಣ್ಣಂದೇವ್ರು ಯಾರೋ ಕೊಲೆ ಮಾಡಿದ್ರೆ ಅದಕ್ಕೆ ನಮ್ಮ ದೇಶದ ಮೇಲೆ ಗೂಬೆ ಕೂರಿಸಿ ಇಡೀ ಪ್ರಪಂಚದಲ್ಲಿರೋರು ಮಾತಾಡ್ತಾರೆ ನಮ್ಮ ವಿರುದ್ಧವಾಗಿ. ಅಂಥದ್ರಲ್ಲಿ ಪಕ್ಕದ ಬಾಂಗ್ಲಾದೇಶಲ್ಲಿ ಹಿಂದೂಗಳಿಗೆ ಅಷ್ಟೊಂದು ದೌರ್ಜನ್ಯ ಮಾಡ್ತಾಯಿದ್ರು, ಅವ್ರ ಮೇಲೆ ಯಾರೂ ಚಕಾರ ಎತ್ತಾ ಇಲ್ಲ. ಇದು ತುಂಬ ಶೋಚನೀಯ. ಇದು ಯಾರು ಸೆಕ್ಯುಲರಿಸಮ್ಮು ಸೆಕ್ಯುಲರಿಸಮ್ ಅಂತ ಹೇಳೋರು ಒಬ್ಬರೂ ಇದ್ರ ಬಗ್ಗೆ ಯಾರನ್ನು ಮಾತಾಡ್ತಾ ಇಲ್ಲ. ಸೆಕ್ಯುಲರಿಸಮ್ ಅಂದರೆ ಬರೀ ಮುಸ್ಲಿಮ್ಸ್ಗೆ ಫೇವರ್ ಮಾಡಿದ್ರೆ ಸೆಕ್ಯುಲರಿಸಮ್ ಅಂತ, ಹಿಂದೂಗಳಿಗೆ ಎಗೇನೆಸ್ಟಾಗಿ ಮಾಡಿದ್ರೆ ಅದನ್ನು ಸೆಕ್ಯುಲರಿಸಮ್ ಅಂತ. ಹಿಂದೂಗಳಿಗೆ ಏನೇ ಅನ್ಯಾಯ ಆದರೂ ತಡ್ಕೋಬೇಕು ನಾವು. ಇವಾಗ ಒಬ್ಬ ಹೇಳ್ತಾನೆ ಅದ್ಯಾರೋ ವೈ ಒ ಸಿ ಅಂತ ಹೈದರಾಬಾದಲ್ಲಿ ಅವನು ಕೆಲವು ವರ್ಷಗಳಿಂದ ಏನು ಹೇಳ್ದ, ಹದಿನೈದು ದಿವಸ ಪೊಲೀಸವ್ರು ಸುಮ್ಮನೆ ಇದ್ರೆ ಹಿಂದೂಗಳನ್ನ ಇಲ್ಲ ಅನ್ನಿಸ್ಬಿಡ್ತೀವಿ ಅಂತಾನೆ. ಇವಾಗ ರೀಸೆಂಟಾಗಿ ಒಬ್ಬ ಯಾರೋ ಮುಸ್ಲಿಂ ನಾಯಕ ದೊಡ್ಡ ಸಾವಿರಾರು ಜನ ಇರೋ ಸಭೆಯಲ್ಲಿ ಹೇಳ್ತಾನೆ, ನಿಮಗೆ ಪಾರ್ಲಿಮೆಂಟ್ ಇದ್ರೆ ನಮಗೆ ರಸ್ತೆಗಳಿವೆ ಅಂತ. ಅಂದ್ರೆ ಏನು, ರಸ್ತೆಗಳಿಗೆ ಬಂದು ಹೋರಾಟ ಮಾಡ್ತೇವೆ ಅಂತ ಅರ್ಥ ಅದು. ಅದನ್ನ ನಾವು ಅವ್ರ ಅದೇ ಮನಸ್ಥಿತಿಯಲ್ಲೇ ಇದ್ರೆ ಮುಸಲ್ಮಾನರೆಲ್ಲ, ಅವ್ರನ್ನ ಏನು ಇವಾಗ ಮುಸಲ್ಮಾನ್ ಮುಖಂಡ ಒಬ್ಬ ಹೇಳುದ ನಮಗೆ ನಿಮಗೆ ಪಾರ್ಲಿಮೆಂಟ್ ಇದ್ರೆ ನಮಗೆ ರಸ್ತೆಗಳಿವೆ ಅಂತ ಹೇಳುದ್ದ, ಅವ್ರು ಅದೇ ಮನಸ್ಥಿತಿಯಲ್ಲೇ ಎಲ್ಲ ಮುಸಲ್ಮಾನರು ಹೋದ್ರೆ ನಿಜವಾಗ್ಲೂ ಅವ್ನು ಹೇಳಿದ್ದು ನಿಜ ಆಗುತ್ತೆ. ಅವ್ರ ಮನೆ ಮಠ ಕಳ್ಕೊಂಡು ರಸ್ತೆಗೆ ಬಂದು ಭಿಕ್ಷೆ ಬೇಡೋ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಅವ್ರಿಗೆ ಬರೋದಂತೂ ಗ್ಯಾರಂಟಿ. ಅವ್ರ ಮುಖಂಡರುಗಳ ಪ್ರಚೋದನಕಾರಿ ಭಾಷಣಗಳಿಂದ ಸಾಮಾನ್ಯ ಮುಸಲ್ಮಾನರಿಗೆ ಇವತ್ತಲ್ಲ ನಾಳೆ ತೊಂದರೆ ಆಗೋದು ಖಚಿತ ಅದು. ಅದರಿಂದ ಅವರು ಮುಸಲ್ಮಾನರನ್ನು, ನಮ್ಮ ದೇಶದಲ್ಲಿರೋ ಮುಸಲ್ಮಾನರನ್ನು ಅದನ್ನ ಅರ್ಥಕೋಬೇಕು, ನಮ್ಮಲ್ಲಿರೋ ಮುಸಲ್ಮಾನರು ಅರ್ಥಕೋಬೇಕು. ಈ ಪ್ರಚೋದನಕಾರಿ ಭಾಷಣಗಳು ಮಾಡಿಬಿಟ್ರು ಇವ್ರು ಶಿಳ್ಳೆ ಹಾಕ್ಬಿಟ್ರೆ ಆಗೋದಿಲ್ಲ. ಹಿಂದೂ ಎದ್ರೆ ಏನಾಗುತ್ತೆ ಅನ್ನೋದು ಗುಜರಾತಲ್ಲಿ ನೋಡಿ ಅವರು ಕಲಿಬೇಕಂತ ಹೇಳ್ತೀನಿ. ಇವಾಗ ಅವ್ರು ಹೇಳಿದ್ರಲ್ವ, ಯಾವುದೇ ಪ್ರಪಂಚದ ಮೂಲೆಯಲ್ಲಿದ್ದರೂ ಅವನಿಗೆ ನೋವಾದರೆ ನಮಗೆ ನೋವಾದಂತೆ ಅಂತ ತಿಳ್ಕೊಳ್ಳೋ ನಿಜವಾದ ಹಿಂದೂ ಅಂತ. ಆದ್ರಿಂದ ಇವಾಗ ಬಾಂಗ್ಲಾದೇಶದಲ್ಲಿ ಆಗ್ತಿರೋ ದೌರ್ಜನ್ಯನ ಖಂಡಿಸಿ ನಮ್ಮ ಸರ್ಕಾರ, ಪ್ರಧಾನಮಂತ್ರಿಗಳಾಗ್ಬೋದು, ಅಧ್ಯಕ್ಷ, ರಾಷ್ಟ್ರಾಧ್ಯಕ್ಷರಾಗ್ಬೋದು, ಇವರು ಎಲ್ಲರೂ ಇದರಲ್ಲಿ ಇಂಟರ್ಫಿಯರ್ ಆಗಿ ಬಾಂಗ್ಲಾದೇಶದಲ್ಲಿರೋ ಹಿಂದೂಗಳಿಗೆ ರಕ್ಷಣೆ ಕೊಡಿಸ್ಬೇಕು ಅಂತ ಹೇಳಿ ಆಗ್ರಹ ಮಾಡೋದಕ್ಕೋಸ್ಕರ ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾವು ಇಲ್ಲಿ ಒಂದು ಮೆರವಣಿಗೆ ಮತ್ತು ಪ್ರತಿಭಟನೆನ ಹಮ್ಮಿಕೊಂಡು ತಹಸೀಲ್ದಾರ್ ಮುಖಾಂತರ ರಾಷ್ಟ್ರಾಧ್ಯಕ್ಷರಿಗೆ ಮನವಿನ ಸಲ್ಲಿಸ್ತೀವಿ, ಆಗ್ರಹ ಪಡಿಸ್ತೀವಿ. ಯಾಕೆ ಸೈಲೆಂಟ್ ಆಗಿದ್ದಾರೆ ಅಂತ ಯಾವೊಬ್ಬ ಲೀಡ್ರು, ಕಾಂಗ್ರೆಸ್ ಅವರಾಗಲಿ ಇನ್ನೊಬ್ಬರಾಗಲಿ ಯಾರೂ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಬಾಂಗ್ಲಾದೇಶದಲ್ಲಿ ನಡೀತಿರೋ ದೌರ್ಜನ್ಯ ಹಂಗೆ ಬಿಟ್ಬಿಟ್ರೆ ಹೇಗೆ? ಅದಕ್ಕೆ ನಾವು ಸರ್ಕಾರಗಳನ್ನ ಒತ್ತಡ ಮಾಡ್ಬೇಕು. ಇವಾಗ ಬಾಂಗ್ಲಾದೇಶದಲ್ಲಿರೋ ಹಿಂದೂಗಳಿಗೆ ರಕ್ಷಣೆ ಕೊಡಿಸೋ ಜವಾಬ್ದಾರಿ ನಮ್ಮದು. ಅದಕ್ಕಾಗಿ ಒತ್ತಾಯ ಮಾಡೋದಕ್ಕೆ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ಪ್ರತಿಭಟನೆಯನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಪತ್ರಕರ್ತರು, ನಿಜವಾದ ಹಿಂದೂಗಳು, ವಿವೇಕಾನಂದರು ಹೇಳಿದಂಥ ನಿಜವಾದ ಹಿಂದೂಗಳೆಲ್ಲ ಇದರಲ್ಲಿ ಭಾಗಿಸ್ಬೇ ಭಾಗವಹಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲೆಲ್ಲ ಕೋರ್ಕೊಳ್ತೀನಿ. ಇದು ಇವಾಗ ಬಾಂಗ್ಲಾದೇಶದಲ್ಲಾಗಿರೋದು ನಾಳೆ ಭಾರತದಲ್ಲಾಗೋ ಆಗೋದಿಲ್ಲ ಅನ್ನೋದೇನಿಲ್ಲ. ಇವಾಗಿನ ಪರಿಸ್ಥಿತಿ ಹಿಂಗೆ ಕಂಟಿನ್ಯೂ ಆದರೆ ನಾವು ಹಿಂದೂಗಳು ಕಣ್ಣು ಮುಚ್ಕೊಂಡು ನಿದ್ದೆ ಹೋಗ್ತಾ ಇದ್ರೆ, ಪಕ್ಕದ ಮನೆಗೆ ಬೆಂಕಿ ಬಿದ್ದಿದೆ ನನಗೇನಂತ ಇದ್ರೆ ಆ ಬೆಂಕಿ ನಮ್ಮ ಮನೆಗೂ ಹರಡೋದು ಗ್ಯಾರಂಟಿ. ಇವಾಗ ಹಿಂದೂಗಳು ಕೇವಲ ಬರೀ ರಾಜಕೀಯ ಎಲೆಕ್ಷನ್ ಸರ್ಕಾರ ಇಷ್ಟೇ ಅಲ್ಲದೆ ಧರ್ಮ ಯುದ್ಧಕ್ಕೆ ಸಿದ್ಧರಾಗಬೇಕು ಅಂತ ನಾನು ಕರೆ ಕೊಡ್ತೀನಿ. ಹೋಲಿ ವಾರ್. ಇವಾಗ ಯೇಸು ಕ್ರಿಸ್ತ ಏನು ಹೇಳ್ದ? ಒಂದು ಗಾಂಧಿ ಹೇಳಿದ್ದಲ್ಲ ಅದು, ಯೇಸು ಕ್ರಿಸ್ತ ಹೇಳಿದ್ದು ಒಂದು ಕೆನ್ನೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸು ಅಂತ. ಶ್ರೀಕೃಷ್ಣ ಏನು ಹೇಳ್ದ? ಯುದ್ಧ ಮಾಡು, ಭೂಮಿನ ಗೆದ್ದು ಅನುಭವಿಸು ಅಂತ ಹೇಳ್ದ. ನಮ್ಮವ್ರು ಏನು ಮಾಡಿದ್ರು? ಯೇಸು ಕ್ರಿಸ್ತಂದು ತಗೊಂಡ್ರು, ಒಂದು ಕೆನ್ನೆ ಹೊಡೆದ್ರೆ ಇನ್ನೊಂದು ತೋರಿಸು ಅಂತ. ಕ್ರಿಶ್ಚಿಯನ್ರು ಮುಸ್ಲಿಮ್ಸ್ ಏನು ತಗೊಂಡ್ರು? ನಮ್ಮ ಕೃಷ್ಣ ಹೇಳಿದ್ದು ತಗೊಂಡ್ರು. ಅವರು ಕತ್ತಿ ಹಿಡಿದು ಯುದ್ಧ ಮಾಡಿದ್ರು, ಅವರು ಹೋಲಿ ವಾರ್ ಅಂತ ಮಾಡಿದ್ರು. ಪ್ರಪಂಚದಾದ್ಯಂತ ಅವರ ರಿಲಿಜನ್ನ ಬೆಳೆಸ್ಕೊಂಡು ಹೋದ್ರು, ಇಡೀ ಪ್ರಪಂಚಕ್ಕೆ ಪಸರಿಸಿದ್ರು. ನಾವು ಅವರು ಯೇಸು ಕ್ರಿಸ್ತ ಹೇಳಿದ್ದನ್ನ ನಾವು ತಗೊಂಡು ಇಲ್ಲೇ ಮೈನಾರಿಟಿಗಳಾಗುವಂಥ ಪರಿಸ್ಥಿತಿ ನಮಗೆ ಬಂದಿದೆ. ಅದರಿಂದ ನಾವು ಅಷ್ಟೇ, ಒಂದು ಕೆನ್ನೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸೋದು ಆ ಕಾಲ ಹೋಯ್ತು. ಹಿಂದೂಗಳೆಲ್ಲ ಧರ್ಮ ಯುದ್ಧಕ್ಕೆ ರೆಡಿ ಆಗಬೇಕು ಅಂತ ನಾನು ಈ ಮೂಲಕ ಎಲ್ಲ ಹಿಂದೂಗಳಿಗೆ ಕರೆ ಕೊಡ್ತೀನಿ.
ಸರ್, ಎಲ್ಲಿಂದ ಎಲ್ಲಿವರೆಗೂ ಮೆರವಣಿಗೆ ಬರ್ತೀರಾ? ಎಷ್ಟು ಜನ ಸೇರ್ತೀರಾ?
ನಾವು ಎಲ್ಲರಿಗೂ ಹೇಳ್ತೀವಿ, ಎಚ್ಚೆತ್ತಿರೋ ಹಿಂದೂಗಳು ಬರ್ತಾರೆ. ಆ ಸಂಖ್ಯೆ ಎಷ್ಟಿದೆ ಅನ್ನೋದು ನಾಳೆ ಸೋಮವಾರ ಗೊತ್ತಾಗುತ್ತೆ.
ಸೋಮವಾರ.
ನಿದ್ದೆ ಮಾಡ್ತಾರೆ ಹಿಂದೂಗಳಿಗೆ ಏನು ಮಾಡೋಕ್ಕಾಗಲ್ಲ. ಅವ್ರ ಮನೆ ಬಾಗಿಲು ಹೋಗಿ ಬಡ್ದಾಗ ಅವ್ರು ಬರ್ತಾರೆ. ಶನಿಮಾತನ ಗುಡಿ ಹತ್ರ ಸೇರಿ ಅಲ್ಲಿಂದ M G circle, Nagareddy circle, Bengaluru circle, M G ವೃತ್ತ, ಅಲ್ಲಿ ಡಿಸ್ಪರ್ಸ್ ಆಗ್ತೀವಿ. ಭಾಷಣ ಮಾಡಿ ಮೆಮೊರಂಡಮ್ ಎತ್ಕೊಂಡೋಗಿ ತಹಸೀಲ್ದಾರ್ ಕೊಡ್ತೀವಿ. ಇದು ಇಷ್ಟು ನಾಳೆ.
ಮುಖಂಡರುಗಳು, ನಮ್ಮ ನಾಯಕರುಗಳೆಲ್ಲ ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಸೋಮವಾರ ಒಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಿಂದ ಹೊರಟು ಪ್ರತಿಭಟನಾ ರ್ಯಾಲಿ ಬೆಂಗಳೂರು ಸರ್ಕಲ್ ಮತ್ತು ನಮ್ಮ ಎಮ್ ಜಿ ಸರ್ಕಲ್ವರೆಗೂ ಬಂದು ಅಲ್ಲಿ ಆ ಒಂದು ರ್ಯಾಲಿಯಲ್ಲಿ ನಮ್ಮ ಪ್ರಮುಖರು ಭಾಷಣ ಮಾಡ್ತಾರೆ. ತದನಂತರ ನಾವು ರಾಷ್ಟ್ರಪತಿ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮನವಿಯನ್ನು ಸಲ್ಲಿಸಲಿದ್ದೀವಿ. ಸುಮಾರು ನಮ್ಮ ಒಂದು ಅನಿಸಿಕೆ ಏನು, ನಮ್ಮ ಹಿಂದೂಗಳಿಗೆ ಆಘಾತ ಆಗಿದೆ, ಇದೊಂದು ದೊಡ್ಡ ಆಘಾತ ಇದು. ನಾವು ಸನಾತನ ಧರ್ಮವನ್ನು ಸಹನೆ ಸಹಬಾಳ್ವೆಯಿಂದ ನಾವು ನೋಡ್ಕೊಂಡು ಬಂದಿದ್ದೀವಿ. ಇದೇ ಎಲ್ಲೋ ಒಂದು ಕಡೆ ನಮ್ಮದು ವೀಕ್ನೆಸ್ ಅನ್ನಿಸ್ತಾ ಇದೆ. ನಾವು ಹಿಂದೂಗಳು ಯಾವಾಗ ಸಹನೆ ಸಹಬಾಳ್ವೆಯಲ್ಲಿ ಹೋಗ್ತಾ ಇದ್ದೀವೋ ನಮ್ಮ ವಿರೋಧಿಗಳು ಅದನ್ನು ವೀಕ್ನೆಸ್ ಮಾಡ್ಕೊಂಡಿದ್ದಾರೆ ನಮ್ಮನ್ನು.
ನಾವು ಕೆಲವು ಯುದ್ಧಗಳಲ್ಲಿ ನೋಡ್ತಾ ಇದ್ದೀವಿ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಬೋಧನೆ ಮಾಡಬೇಕಾದ್ರೆ ಸಹನೆಯಿಂದನೇ ಬೋಧನೆ ಮಾಡಿ ಆ ಸಹನೆಯಲ್ಲೇ ಯುದ್ಧವನ್ನು ಗೆಲ್ಲೋ ಒಂದು ತಂತ್ರಗಾರಿಕೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಸನಾತನ ಧರ್ಮ ಸಹನೆ ಸಹಬಾಳ್ವೆಯಲ್ಲೇ ನಾವು ಜೀವನ ಮಾಡ್ತೀವಿ. ಆದರೆ ಎಲ್ಲೋ ಒಂದು ಕಡೆ ನಮಗೆ ತಡ್ಕೊಳಕ್ಕಾಗದೇ ಇರುವಂಥ ಶಕ್ತಿ ನಮಗೆ ನೋವನ್ನು ವಿರೋಧಿಗಳು ಕೊಟ್ಟಾಗ ನಾವು ಸಹ ಅದಕ್ಕೆ ತಕ್ಕನಾದಂಥ ಉತ್ತರಗಳು ನಾವು ಕೊಡಲೇಬೇಕಾಗುತ್ತೆ. ಅದರಿಂದ ಆ ಒಂದು ಕಾಲ ಬರೋದು ಬೇಡ. ನೀವು ನಮ್ಮ ವಿರೋಧಿಗಳಿಗೆ ಈಗಲೇ ನೀವು ಎಚ್ಚೆತ್ಕೋಬೇಕು. ನೀವು ಅಣ್ತಮ್ಮರುಗಳಂತೆ ನಮ್ಮ ಜೊತೆ ಬಾಳಿ, ನೀವು ಅಣ್ತಮ್ಮರುಗಳಂತೆ ನಮ್ಮ ಜೊತೆ ಬಾಳಿ, ನಾವು ಸಹ ಸಹನೆ ಸಹಬಾಳ್ವೆಯಿಂದ ಇರ್ತೀವಿ. ಆದರೆ ನಿಮ್ಮದೇ ಆದಂಥ ಒಂದು ಅಜೆಂಡಾಗಳನ್ನು ಇಟ್ಕೊಂಡು ನಿಮ್ಮದೇ ಆದಂಥ ಒಂದು ಕಾನೂನುಗಳನ್ನು ನೀವು ರಚನೆ ಮಾಡಿಕೊಂಡು ಹಿಂದೂಗಳ ಮೇಲೆ ಏನಾನ ನೀವು ದೌರ್ಜನ್ಯಕ್ಕೆ ಬಂದಿದ್ದೇ ಆದರೆ ನಿಜವಾಗ್ಲೂ ಹಿಂದೂ ಎದ್ರೆ ಯಾರು ತಡೆಯೋಕ್ಕಾಗೋದಿಲ್ಲ. ಯಾವುದೇ ಒಬ್ಬ ಯಾವುದೇ ಧಾರ್ಮಿಕ ಮುಖಂಡರು ಬಂದರೂ ತಡೆಯೋಕ್ಕಾಗೋದಿಲ್ಲ. ಅವಾಗ ಯಾವ ರಾಜಕಾರಣಿ ಬಂದರೂ ತಡೆಯೋಕ್ಕಾಗೋದಿಲ್ಲ, ಯಾವ ಸರ್ಕಾರಗಳು ಬಂದರೂ ತಡೆಯೋಕ್ಕಾಗೋದಿಲ್ಲ ಹಿಂದೂಗಳು ಎದ್ದು ಕೂತ್ಕೊಂಡ್ರೆ. ದಯಮಾಡಿ ನಮ್ಮ ಹಿಂದೂಗಳಿಗೂ ನಾವು ಹೇಳೋದಿಷ್ಟೇ, ನೀವು ಎಚ್ಚೆತ್ಕೊಳ್ಳಿ. ಏನು ಇನ್ ನಮ್ಮ ಮನೆ ಮೇಲೆ ಬೆಂಕಿ ಬಿದ್ದಿಲ್ಲ, ಬೇರೆಯವ್ರ ಮನೆಯಲ್ಲಿ ಬೆಂಕಿ ಬಿದ್ದಿದೆ ಅಂದ್ಕೊಂಡು ನೀವು ಮನೆಯಲ್ಲಿ ಕುಂಭಕರ್ಣ ನೀತಿಯನ್ನು ನಮ್ಮ ಹಿಂದೂಗಳು ಯಾರೂ ಮಾಡಬಾರ್ದು. ಈಗಾಗಲೇ ನಮ್ಮ ಪಕ್ಕದ ದೇಶಗಳಲ್ಲಿ ಏನು ಅರಾಜಕತೆ ಆಗಿದೆ ನಾವೆಲ್ಲ ಮೀಡಿಯಾಗಳಲ್ಲಿ ಪೇಪರ್ಗಳಲ್ಲಿ ನಾವು ನೋಡ್ತಾನೆ ಇದ್ದೀವಿ. ಪ್ರತಿದಿನ ಬೆಳಿಗ್ಗೆ ಎದ್ರೆ ಆ ಹಿಂದೂಗಳ ಮೇಲೆ ದಾಳಿ, ಈ ಹಿಂದೂಗಳ ಮೇಲೆ ದಾಳಿ ಅಂತ ಬರ್ತಾನೆ ಇದೆ. ನಾವು ಮಾತ್ರ ನಮ್ಮ ದೇಶದಲ್ಲಿ ನಾವು ನೆಮ್ಮದಿಯಾಗಿದ್ದೀವಿ, ತೊಂಬತ್ತೈದು ಕೋಟಿ ಹಿಂದೂಗಳು. ಯಾಕೆ ಗೊತ್ತಾ, ನಮಗೊಬ್ಬ ನಾಯಕ ಇದ್ದಾನೆ, ಆ ನಾಯಕ ರಕ್ಷಣೆ ಮಾಡ್ತಾನೆ ಅನ್ನೋ ಒಂದು ದೃಷ್ಟಿಯಲ್ಲಿ ನಾವೆಲ್ಲ ಭಾರತ ದೇಶದಲ್ಲಿ ಹಿಂದೂಗಳು ನೆಮ್ಮದಿಯಾಗಿದ್ದೀವಿ. ಮುಂದೊಂದು ದಿನ ಭಾರತ ದೇಶದಲ್ಲೂ ಸಹ ನಮ್ಮ ವಿಚಿತ್ರಕಾರಿ ಕೆಲವು ವಿದ್ರೋಹಿ ಶಕ್ತಿಗಳು ಇಲ್ಲೂ ಸಹ ಕಾಯ್ತಾ ಇದ್ದಾರೆ. ನಾವು ಹಿಂದೂಗಳು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಾವ್ಯಾರು ಸಹ ನೆಮ್ಮದಿಯಾಗಿ ಇಲ್ಲಿ ನಾವು ಜೀವನ ಮಾಡೋದಕ್ಕಾಗೋದಿಲ್ಲ. ದಯಮಾಡಿ ಅಲ್ಲ ಆಗೋ ನಮ್ಮ ಹಿಂದೂಗಳು ನಮ್ಮ ಸಹೋದರಿಗೆ ಆಗುವಂತಹ ಅನ್ಯಾಯವನ್ನ ನೀವಿಲ್ಲಿ ರಸ್ತೆಗೆ ಬಂದು ಇವತ್ತು ಪ್ರತಿಭಟನೆ ಮಾಡಿ. ನಮ್ಮ ಹಿಂದೂಗಳು ಒಗ್ಗಟ್ಟಾಗಿ ಒಂದಾಗಿ ನಮ್ಮ ಹಿಂದೂ ಸಮಾಜವನ್ನ, ಸನಾತನ ಧರ್ಮವನ್ನ ನಾವೆಲ್ಲರೂ ಕಾಪಾಡಬೇಕು, ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕು ಅಂತೇಳಿ ನಮ್ಮ ಗೌರಿಬಿದನೂರಿನ ಸಮಸ್ತ ಎಲ್ಲ ಹಿಂದೂ ಮತ ಹಿಂದೂ ಬಾಂಧವರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ನಾವೆಲ್ಲರೂ ಹಿಂದೂ ಬಾಂಧವರು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಆ ಪ್ರತಿಭಟನೆ ಮುಖಾಂತರ ಸನ್ಮಾನ್ಯ ಪ್ರಧಾನಿ ಮೋದಿಯವರಿಗೆ ಮತ್ತು ರಾಷ್ಟ್ರಪತಿಯವರಿಗೆ ಮನವಿಯನ್ನ ಸಲ್ಲಿಸೋಣ ಅಂತ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇದೀಗ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂ ಸಮುದಾಯನ ಒಂದು ಸಮುದಾಯದನ್ನು ಗುರುತು ಇಟ್ಕೊಂಡು ಅಲ್ಲಿನ ಒಂದು ಪ್ರಬಲ ಸಮುದಾಯ ಮುಸ್ಲಿಂ ಸಮುದಾಯ ಏನು ದಾಳಿ ಮಾಡ್ತಿದೆ, ಅತ್ಯಂತ ಕಳವಳಕಾರಿ ವಿಷಯ ಆಗಿದೆ ಇದು. ಯಾಕೆ ಅಂತಂದರೆ ಈಗಾಗಲೇ ನಮ್ಮ ಶಿವಕುಮಾರ್ ಮತ್ತು ನಮ್ಮ ಮುಖಂಡರಾದ ರವಿನಾರಾಯಣ ರೆಡ್ಡಿ ಅವರು ಹೇಳ್ದಂಗೆ ಆ ದೇಶಕ್ಕೆ ಎಲ್ಲ ಥರದ ಒಂದು ಸಾರ್ವಭೌಮತ್ವವನ್ನು ಕಾಪಾಡಲಿಕ್ಕೆ ಮತ್ತು ಆರ್ಥಿಕವಾಗಿ ಸದೃಢವಾಗೋಕ್ಕೆ ಭಾರತ ಸರ್ಕಾರ ಹಿಂದಿನ ಎಲ್ಲ ಪ್ರಧಾನಿಗಳು ಅದಕ್ಕೆ ವಿಶೇಷವಾದ ನೆರವನ್ನು, ಸೈನ್ಯದ ನೆರವು ಮತ್ತು ಅದರ ಪ್ರಕೃತಿ ವಿಕೋಪದ ಸಂದರ್ಭದಲ್ಲಿ ಆಹಾರ ಸಾಮಗ್ರಿಗಳಿರಬಹುದು, ಅಲ್ಲಿನ ಒಂದು ಕಾಮಗಾರಿಗಳಿಗಿರ್ಬೋದು, ಭಾರತ ಸರ್ಕಾರ ಈಗಾಗ ಸಾವಿರಾರು ಕೋಟಿಗಳನ್ನ ವ್ಯಯಿಸಿ ಅದನ್ನು ವ್ಯಯ ಮಾಡಿ ಆ ದೇಶನ ಕಟ್ಕೊಡೋ ಪ್ರಯತ್ನ ಮಾಡ್ತಿದ್ದಾಗ ಏನೋ ಒಂದು ಸುಮ್ಮನೆ ಸ್ವಾಮೀಜಿಗಳು ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಅವ್ರ ಕೆಲಸ ಅವ್ರು ಮಾಡಿಕೊಂಡು ಶಾಂತವಾಗಿರೋರನ್ನ ಅಷ್ಟು ಉಗ್ರವಾಗಿ ಅವ್ರನ್ನ ಬೇಟೆಯಾಡೋದು, ಕೊಲ್ಲೋದು. ಇವತ್ತು ಅವರು ಇಸ್ಕಾನ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದೆ, ದಯವಿಟ್ಟು ನಿಮ್ಮದು ಜುಟ್ಟುಗಳನ್ನ ನೀವು ತೆಗೆಸ್ಬಿಡಿ, ತಿಲಕ ಇಡಬೇಡಿ, ಅಲ್ಲಿನ ಥರನೇ ಬಿಹೇವ್ ಮಾಡೋಕ್ಕೆ ಪ್ರಯತ್ನ ಮಾಡಿ, ನಿಮ್ಮ ಪರಿಸ್ಥಿತಿ ತುಂಬ ಕಳವಳಕಾರಿಯಾಗಿದೆ ಅಂತ. ಐವತ್ತರಿಂದ ಅರವತ್ತು ಜನಕ್ಕೆ ಹೆಚ್ಚು ಸನ್ಯಾಸಿಗಳು ಬಾಂಗ್ಲಾದೇಶದಿಂದ ಇಂಡಿಯಾಗೆ ಬರೋಕ್ಕೆ ವಲಸೆಗೆ ಎಲ್ಲ ಥರದ ಅರ್ಹತೆ ಇದ್ರೂ ಬಾಂಗ್ಲಾದೇಶ ಅವರ ವೀಸಾನ ನಿರಾಕರಣೆ ಮಾಡುತ್ತೆ. ಅಂದರೆ ಅವ್ರನ್ನ ಇಲ್ಲಿ ಕಳಿಸ್ಕೊಡೋಕ್ಕೂ ನೆಮ್ಮದಿಯಾಗಿ ಬದುಕೋಕ್ಕೂ ಬಿಡ್ತಿಲ್ಲ, ಅಲ್ಲೇ ಇರಬೇಕು, ಅವ್ರನ್ನ ಬೇಟೆಯಾಡಿ ಕೊಲ್ಲಬೇಕು ಅನ್ನೋದು ಇವತ್ತು ಆ ಸರ್ಕಾರದ ಉದ್ದೇಶ ಆಗಿದೆ. ಇವತ್ತು ಆ ಏನು ಸನ್ಯಾಸಿಗಳ ಪರ ವಾದ ಮಾಡ್ತಿದ್ದ ವಕೀಲರನ್ನ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಇವತ್ತು ಆತನು ಆಸ್ಪತ್ರೆಗೆ ಸೇರುವಂಗೆ ಮಾಡಿದೆ. ತುಂಬ ಭೀತಿ ವಾತಾವರಣ ಅಲ್ಲಿ ಸೃಷ್ಟಿಯಾಗಿದೆ ಒಂದು ಹಿಂದೂ ಧರ್ಮದ ಅನುಯಾಯಿಗಳಿಗಾಗಲಿ ಮತ್ತು ಎಲ್ಲ ಹಿಂದೂ ಧರ್ಮೀಯರಿಗೆ. ಇದು ಖಂಡಿತವಾಗಿ ಭಾರತ ಸರ್ಕಾರ ಇದನ್ನು ಮೊದಲಿಂದ ಎಲ್ಲ ಅದರ ಪ್ರಯತ್ನಗಳು ಮಾಡ್ತಿದೆ. ಈಗ ಎಲ್ಲ ಒಂದು ಸಾರ್ವಜನಿಕರ ಒತ್ತಾಸೆ ಮೇರೆಗೆ ಅದನ್ನು ಬಲವಾಗಿ ಮಧ್ಯಪ್ರದೇಶ ಮಾಡಿ ಮಧ್ಯಪ್ರವೇಶ ಮಾಡಿ ಸರ್ ಸ್ವಲ್ಪ ಪರಿಸ್ಥಿತಿಯನ್ನು ತಿಳಿಗೊಳಿಸ್ಬೇಕು. ಈಗ ಬಾಂಗ್ಲಾದೇಶ ಇವತ್ತೇ ಅಲ್ಲ, ನೀವು ಹಲವು ಒಂದು ದಶಕದಿಂದ ಜ್ಞಾಪಿಸ್ಕೋಬೋದು, ನಮ್ಮ ಸೈನಿಕರನ್ನ ಅವರು ಕೆಟ್ಟದಾಗಿ ಬೇಟೆಯಾಡಿ ಈ ನಾಯಿ ನರಿಗಳನ್ನ ಕೋಲಿಗೆ ನೇತಾಕೊಂಡು ಹೋಗ್ತಿದ್ರಲ್ಲ, ಹಾಗೆ ಎತ್ತಾಕೊಂಡು ಹೋಗ್ತಿದ್ದ ಜನ ಅದು ಒಳಗಡೆ ಹುಡುಕಿದ್ದು. ಯಾವಾಗ ಸರ್ಕಾರ ಬದಲಾವಣೆ ಆಯಿತೋ ಜನಗಳ ಬದಲಾವಣೆನೂ ಅದು ಮನಸ್ಸಿನಲ್ಲೂ ಸ ಶೀಘ್ರವಾಗಿ ಬದಲಾವಣೆ ಆಗಿದೆ. ಅತ್ಯಂತ ಒಂದು ದ್ವೇಷಪೂರ್ಣ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಇಸ್ಕಾನ್ ಒಂದೇ ಅಲ್ಲ, ಇಡೀ ಅಲ್ಲಿ ಹಿಂದೂ ಕುಟುಂಬಗಳು ಏನು ನಿಲ್ಲಿಸಿದೆ ಅವರೆಲ್ಲರೂ ಆಪತ್ತಿನಲ್ಲಿ ಸಿಕ್ಕಿದ್ದಾರೆ. ಆದ್ದರಿಂದ ಇವತ್ತು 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 ಪೇಪರಲ್ಲಿ ಇವತ್ತು ಬಂದಿದೆ, ನೀವೇ ನೋಡಿರ್ಬೋದು, ತ್ರಿಪುರಾ ಸರ್ಕಾರಕ್ಕೆ ನೂರ ಮೂವತ್ತೈದು ಕೋಟಿ ಕರೆಂಟ್ ಬಿಲ್ಲು ಕಟ್ಟಕ್ಕೆ ಯೋಗ್ಯತೆ ಇಲ್ಲದಿರೋದು ಬಾಂಗ್ಲಾ ದೇಶ. ಅಷ್ಟು ನಿಕೃಷ್ಟವಾಗಿ ಬದುಕಿದ್ದಾರೆ. ನೂರ ಮೂವತ್ತೈದು ಕೋಟಿ ಕಟ್ಟಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ನಾವು ಕೊಡ್ತಿರೋ ಕರೆಂಟ್ಗೆ.
ಅಂಥ ಒಂದು ನಿಕೃಷ್ಟ ಇದರಲ್ಲಿರೋದು ಈ ಥರದೊಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೇನು ನಮಗೆ ನಡೀತಿದೆ, ಇದೊಂದು ದೊಡ್ಡದು ಪ್ರಬಲವಾದ ಕೂಗೆದ್ರೆ ಬೆರಳೆಣಿಕೆಯಷ್ಟು ಜನ ಇರೋ ಒಂದು ಹಿಂದೂಗಳು ಅಲ್ಲಿ ಉಳ್ಕೊಳ್ತಾರೆ. ಆದ್ದರಿಂದ ಇವಾಗ ಏನು ನಾವೆಲ್ಲ ಸೇರಿ ಸಂಘಟಿತರಾಗಿ ನಾವು ಒಂದು ಸೋಮವಾರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಎಲ್ಲ ಗೌರಿಬಿದನೂರಿನ ಸಾರ್ವಜನಿಕರು, ಧರ್ಮದ ಮೇಲೆ ವಿಶೇಷವಾದ ನಂಬಿಕೆ ಮತ್ತು ಆಸಕ್ತಿ ಇರೋರು, ಸನಾತನ ಧರ್ಮವನ್ನು ನಂಬಿರೋರು ಎಲ್ಲರೂ ದಯವಿಟ್ಟು ಕೈಗೂಡಿಸಿ ಇದನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಇಲ್ಲಿರೋ ಎಲ್ಲರ ಪರವಾಗಿ ನಾನು ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ.
ಸೋಮವಾರ ಒಂಬತ್ತನೇ ತಾರೀಕು ನಡೆಯುವ ಬಾಂಗ್ಲಾ ವಿರುದ್ಧ ಪ್ರತಿಭಟನಾ ರ್ಯಾಲಿ, ಹಿಂದೂ ಧರ್ಮದ ಪರವಾಗಿ ಮಾಡುವಂಥ ಒಂದು ರ್ಯಾಲಿಯಲ್ಲಿ ಶನಿವಾರ ಸೋಮವಾರ ಬೆಳಗ್ಗೆ ಹತ್ತುವರೆಗೆ ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ ಪ್ರಾರಂಭ ಆಗುತ್ತೆ. ದಯವಿಟ್ಟು ಸಮುದಾಯದ ಎಲ್ಲ ಸಮುದಾಯದ ಮುಖಂಡರಲ್ಲಿ ನಿಮ್ಮಲ್ಲಿ ಕೈ ಎತ್ತಿ ವಿನಂತಿಸಿ ಬೇಡ್ತಾ ಇದ್ದೀನಿ. ಇದು ಧರ್ಮದ ಉಳಿವು ಅಳಿವಿನ ಪ್ರಶ್ನೆ. ಹಾಗಾಗಿ ಪ್ರತಿಯೊಂದು ಜಾತಿ ಮುಖಂಡರಾಗಿರ್ಬೋದು, ಪ್ರತಿಯೊಂದು ಸಂಘ ಸಂಸ್ಥೆಗಳಾಗಿರ್ಬೋದು, ದಯವಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ ಕೈ ಜೋಡಿಸಿ ಒಂದು ಪ್ರತಿಭಟನೆ ಯಶಸ್ವಿ ಮಾಡಿ ಹಿಂದೂಗಳಿಗೆ ನಾವು ಒಂದು ಕಾಪಾಡೋಣ ಅಲ್ಲಿ ಬಾಂಗ್ಲಾ ಇರೋ ಹಿಂದೂಗಳಿಗೆ ಅಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ ಬಂಧುಗಳೇ. ದಯವಿಟ್ಟು ಎಲ್ಲ ಆಗಮಿಸಿ.
ನಾಯಕರು ಏನು ಸೋಮವಾರ ನಡೆಯುವಂಥ ಗೌರಿಬಿದನೂರಲ್ಲಿ ನಡೆಯುವಂಥ ಒಂದು ಪ್ರತಿಭಟನೆ, ಅದಕ್ಕಿಂತ ಪ್ರತಿಭಟನೆ ಅನ್ನೋದಕ್ಕಿಂತ ಆಗ್ರಹ ಸಭೆ ಅಂತ ಹೇಳಿದ್ದಾರೆ. ಆಗ್ರಹ ಸಭೆನ ನಡೆಸಬೇಕು ಅಂತ ತೀರ್ಮಾನ ಆಗಿದೆ. ಅವತ್ತು ಆಗ್ರಹ ಸಭೆ ಏನಕ್ಕೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ನೆರೆಯ ರಾಷ್ಟ್ರ ಬಾಂಗ್ಲಾದೇಶ, ಹಿಂದೊಮ್ಮೆ ಅದು ನಮ್ಮ ಜೊತೆ ಇದ್ದಂಥದ್ದು, ನಮ್ಮದೇ ಆದಂಥ ಒಂದು ನೆಲ. ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಮಾತ್ರ ಅದು ಬೇರೆ ಆಗುತ್ತೆ ಅನಿವಾರ್ಯ. ಅವತ್ತಿನ ಒಂದು ಸಂದರ್ಭದಲ್ಲಿ ಪಾಕಿಸ್ತಾನ ಪೂರ್ವ ಮತ್ತು ಪಶ್ಚಿಮ ಪಾಕಿಸ್ತಾನಗಳು ಅಂತ ವಿಂಗಡಿಸ್ತಾರೆ. ಅದು ಪೂರ್ವ ಪಾಕಿಸ್ತಾನ ಆಗಿರುತ್ತೆ. ಯಾವುದು ಬಾಂಗ್ಲಾ, ಇವತ್ತಿನ ಬಾಂಗ್ಲಾದೇಶ, ಅವತ್ತಿನ ಪಾಕಿಸ್ತಾನ. ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಭಾರತ ಕೊಟ್ಟಂಥ ಭಿಕ್ಷೆ, ನಮ್ಮ ಒಂದು ಸಾವಿರಾರು ಸೈನಿಕರ ಬಲಿದಾನದಿಂದ ನಾವು ಅವ್ರಿಗೆ ಸಪ್ರೇಟಾಗಿ ಒಂದು ಒಂದು ದೇಶ ಅಂತ ನಾವು ಮಾಡಿಕೊಡ್ತೀವಿ ಅವ್ರಿಗೆ. ಅದು ಒಂದೇ ಒಂದು ಚೂರು ಕೃತಜ್ಞತೆ ಇಲ್ದಾಗೆ ಇವತ್ತು ಆ ಜನ, ನಾವು ಅವ್ರು ಅವ್ರು ಎಷ್ಟು ಈ ಹಿಂಸಾಚಾರಗಳು ಇವತ್ತು ಅಲ್ಲಿ ಮಾಡ್ತಾ ಇದಾರಲ್ಲ, ಆ ಹಿಂಸಾಚಾರಗಳು ಅನುಭವಿಸಿದಾರೆ ಆ ಪಾಕಿಸ್ತಾನ ಜೊತೆ ಇದ್ದಾಗ ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಹಿಂದೆ. ಅದನ್ನ ಅವತ್ತು ಭಾರತ ನೋಡ್ಲಾರ್ದ ಅವತ್ತಿನ ನಮ್ಮ ದೇಶದ ಪ್ರಧಾನಿಗಳು ಅವತ್ತು ಅವ್ರ ಮೇಲೆ ಯುದ್ಧ ಸಾರಿ ಅವತ್ತು ಅವ್ರನ್ನ ಮುಕ್ತಿ ಮಾಡಿ ಅವ್ರಿಗೆ ಒಂದು ಸಪ್ರೇಟ್ ದೊಡ್ಡ ಬಾಂಗ್ಲಾದೇಶ ಮಾಡಿಕೊಡ್ತಾರೆ. ಕನಿಷ್ಠ ಒಂದು ಕರ್ಟೆಸಿ ಕೂಡ ಇಲ್ದಾಗೆ ಇವತ್ತು ಅಲ್ಲಿರೋಂಥ ಒಬ್ಬ ಹಿಂದೂಗಳನ್ನ ಇವತ್ತು ಅವರು ಒಂದು ಮಾರಣ ಹೋಮ ಮಾಡ್ತಾ ಇದ್ದಾರೆ, ಅತ್ಯಾಚಾರ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ನಮಗೆ ಸ್ವತಂತ್ರ ಬಂದಾಗ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಇದ್ವಿ ನಾವು ಹಿಂದೂಗಳಲ್ಲಿ, ಇಪ್ಪತ್ತೆಂಟು ಪರ್ಸೆಂಟ್ ಹಿಂದೂಗಳಿದ್ವಿ. ಇವತ್ತು ಯಾವ ಮಟ್ಟಕ್ಕೆ ಬಂದಿದ್ದೀವಿ ಅಂತಂದರೆ ಒಂದು ಕೋಟಿ ಮೂವತ್ತು ಲಕ್ಷ ಜನ ಇದ್ದೀವಿ ಅಷ್ಟೇ. ಅಲ್ಲಿ ಎಷ್ಟಿದ್ದೀವಿ ಇವತ್ತು?
ಈ ಲೆಕ್ಕಕ್ಕೆ ಬಂದಿದ್ವಿ. ಇಪ್ಪತ್ತೆಂಟು ಪರ್ಸೆಂಟ್ ಇರೋರು ನಾವು ಇವತ್ತು ಎಂಟು ಪರ್ಸೆಂಟ್ಗೆ ಬಂದಿದ್ದೀವಿ. ಇನ್ನ ನಾವು ಇದೇ ರೀತಿ ನಾವು ಸುಮ್ಮನೆ ಕೂತ್ಕೊಂಡ್ರೆ ಅಲ್ಲಿರೋ ಹಿಂದೂಗಳು ಯಾರು ಇರೋದಿಲ್ಲ. ಅವ್ರ ಮನೆ ಮಠಗಳನ್ನ ನಾಶ ಮಾಡ್ತಾ ಇದ್ದಾರೆ, ಮತ್ತೆ ಅಲ್ಲಿರೋ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಆಸ್ತಿ ಪಾಸ್ತಿಗಳನ್ನ ಲೂಟ್ ಮಾಡ್ತಾ ಇದ್ದಾರೆ, ಕೊನೆಗೆ ಬೆಂಕಿ ಹಚ್ಚಿ ಬರ್ತಾ ಇದ್ದಾರೆ. ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ ಇಡೀ ವಿಶ್ವದಲ್ಲೇ ಇವತ್ತು ಇಸ್ಕಾನ್ ಅನ್ನೋದು ಒಂದು ಒಂದು ಸೇವಾ ಸಂಸ್ಥೆಯಾಗಿ ಅದು ಕೆಲಸ ಮಾಡ್ತಾ ಇದೆ. ಅದೇ ಬಾಂಗ್ಲಾದೇಶದಲ್ಲಿ ಕಳೆದ ಒಂದು ವರ್ಷದ ಮುಂಚೆ ಒಂದು ದೊಡ್ಡ ಫ್ಲಡ್ ಆಗುತ್ತೆ. ಯಾವ ಮಟ್ಟಕ್ಕೆ ಅಂದ್ರೆ ಅವ್ರು ಯಾವತ್ತೂ ನೋಡಿರಲ್ಲ ಫ್ಲಡ್ನ. ಆ ಫ್ಲಡ್ ಆದಾಗ ತಿನ್ನೋ ಗತಿ ಇರೋದಿಲ್ಲ ಅಲ್ಲಿರೋ ಜನಕ್ಕೆ. ಅವತ್ತು ಇಸ್ಕಾನ್ ಪ್ರತಿ ಮನೆಗೆ ಊಟ ಕೊಡುತ್ತೆ. ಇದೇ ಇಸ್ಕಾನ್ ಪ್ರತಿ ಮನೆಗೆ ಊಟ ಕೊಡುತ್ತೆ. ಅದು ಕೂಡ ಅವರು ಒಂದು ಸ್ವಲ್ಪ ಕಟ್ಟೆಸಿ ಇಲ್ದಂಗೆ ಇವತ್ತು ಆ ಇಸ್ಕಾನ್ ಮೇಲೆ ದಾಳಿ ಮಾಡ್ತಾರೆ. ಅಲ್ಲಿರೋ ಸ್ವಾಮೀಜಿಗಳನ್ನ ಅಕ್ರಮವಾಗಿ ಬಂಧಿಸ್ತಾರೆ. ಇವತ್ತು ಬಂಧಿಸಿದ್ದಾರೆ ಅಕ್ರಮವಾಗಿ. ಇದನ್ನೆಲ್ಲ ಈ ವಿರುದ್ಧವಾಗಿ ಇವತ್ತು ನಾವು ಇಲ್ಲಿರೋಂಥ ಹಿಂದೂಗಳು ನಾವು ಯಾರಂದ್ರೆ ಅವ್ರು ನಮ್ಮ ಅಣ್ಣ ತಮ್ಮಂದ್ರು ಪಕ್ಕದ ಮನೇಲಿ ಇದ್ದಾರೆ. ಇವತ್ತು ನಾವು ನಮ್ಮ ಮನೇಲಿ ಇದ್ದೀವಿ, ನಮ್ಮ ಮನೆ ಪಕ್ಕದ ಮನೇಲಿ ಇರೋರು ಅವರು ಬಾಂಗ್ಲಾದೇಶ್. ಇವತ್ತು ಅವ್ರನ್ನ ರಕ್ಷಣೆ ನಮ್ಮ ಹೊಣೆ ಇದೆ ಅವ್ರಿಗೆ. ನಾವು ಅವ್ರಿಗೆ ಆಗ್ರಹ ಮಾಡ್ತಾ ಇದ್ದೀವಿ, ರಾಷ್ಟ್ರಪತಿಗಳ ಮುಖಾಂತರ ಭಾರತ ಆದಷ್ಟು ಬೇಗ ಮಧ್ಯಪ್ರವೇಶ ಮಾಡಬೇಕು, ಅಲ್ಲಿರೋ ರಕ್ಷಣೆ ಕೊಡಬೇಕು, ನಮ್ಮ ಹಿಂದೂಗಳು ರಕ್ಷಣೆ ಕೊಡಬೇಕು ಅಂತ ಒಂದೊಂದು ಆಗ್ರಹ ಸಭೆ ಇದೆ. ಆಗ್ರಹ ಸಭೆ ಶನಿಮಾತ್ಮ ದೇವಸ್ಥಾನ ಹತ್ರದಿಂದ ಹಿಡಿದು ನಗರದಲ್ಲಿ ಹನ್ನೊಂದು ಗಂಟೆಗೆ ಶುರು ಆಗುತ್ತೆ. ಗಾಂಧಿ ಸರ್ಕಲದ ಸರ್ಕಲ್ದಲ್ಲಿ ಸಮಾರೋಪ ಆಗುತ್ತೆ. ಅವತ್ತೊಂದು ರಾಷ್ಟ್ರಪತಿಗಳಿಗೆ ನಾವು ಮೆಮೊರಂಡಮ್ ಕೊಡ್ತೀವಿ, ಆದಷ್ಟು ಬೇಗ ಮಧ್ಯಪ್ರವೇಶ ಮಾಡಬೇಕು ಅಂತ. ಮತ್ತೆ ಅಲ್ಲಿರೋ ದೇವಸ್ಥಾನಗಳನ್ನೆಲ್ಲ ಇವತ್ತೇನು ಧ್ವಂಸ ಮಾಡ್ತಾ ಇದ್ದಾರೆ, ಆ ದೇವಸ್ಥಾನಗಳು ಎಲ್ಲ ಟೋಟಲ್ ಆಗಿ ನಾವು ರಕ್ಷಣೆ ಆಗಬೇಕಾಗ್ತದೆ. ಮತ್ತೆ ಮೊನ್ನೆ ಒಬ್ಬ ಅಲ್ಲಿ ತಲೆ ತಲೆ ಕೆಟ್ಟಿರೋಂಥ ಒಬ್ಬ ಮೌಲಿ ಹೇಳ್ತಾನೆ, ಡಾಕಾದಲ್ಲಿರೋಂಥ ಡಾಕಿನಿ ಅಂತ. ಡಾಕಿನಿ ಅಂದರೆ ಇವತ್ತು ನಾವು ಗ್ರಾಮ ದೇವತೆ ಅಂತ ಹೇಳ್ತೀವಲ್ಲ, ಡಾಕಿನಿ ಬಂದು ರಾಷ್ಟ್ರ ದೇವತೆ ಅಲ್ಲಿ ಮೊದಲು ಬಾಂಗ್ಲಾದಲ್ಲಿ. ಆ ದೇವಸ್ಥಾನ ಧ್ವಂಸ ಮಾಡ್ತೀವಿ ಅಂತ ಹೇಳ್ತಾರೆ ಡಾಕಿನಿ ದೇವಸ್ಥಾನನ. ಆ ಡಾಕಿನಿ ದೇವಸ್ಥಾನನ ಡಾಕಿನಿನ ಪೂಜೆ ಮಾಡೋಂಥ ಹಿಂದೂಗಳು ಕೋಟ್ಯಾಂತರ ಇದ್ದೀವಿ. ಆ ಭಾವನೆಗಳು ಧಕ್ಕೆ ಆಗೋದಕ್ಕೂ ಮುಂಚೆ ಭಾರತ ಮಧ್ಯಪ್ರವೇಶಿಸಿ ಅಲ್ಲಿರೋ ಹಿಂದೂಗಳು ರಕ್ಷಣೆ ಕೊಡಬೇಕು. ಮತ್ತೆ ಇಲ್ಲೇನಾದ್ರೂ ಅದು ಇದೇ ರೀತಿ ಮುಂದುವರೆದ್ರೆ ಭಾರತದಲ್ಲಿ ಅಕ್ರಮವಾಗಿ ನೆಲೆಸಿರೋಂಥ ಬಾಂಗ್ಲಾದೇಶವ್ರನ್ನ ಅಕ್ರಮವಾಗಿ ಇಲ್ಲೇನು ಕೋಟ್ಯಾಂತರ ಜನ ನೆಲೆಸಿದ್ದಾರೆ, ನಾವು ಅವ್ರನ್ನ ಇದೇ ರೀತಿ ಹೊರದಬ್ಬಬೇಕಾಗ್ತದೆ. ಅದಾಗೋದಕ್ಕೂ ಮುಂಚೆ ಸರ್ಕಾರಗಳು ಎಚ್ಚೆತ್ತು ಅಲ್ಲಿರೋ ಒಂದು ಹಿಂದೂಗಳಿಗೆ ರಕ್ಷಣೆ ಕೊಡ್ತಾರೆ, ಕೊಡಬೇಕು ಅಂತ ಒಂದು ಆಗ್ರಹ ಸರ್.